ಶುರು ಮಾಡಿದೆ ಮತ್ತೆ.
ಹೇಳ್ರಿ, ಮೂರು ಗೊಂಬಿದ್ದು.
ಮೂರು ಗೊಂಬೆ.
ಹ್ಞೂ, ಯಾವ್ಯಾವ ರೀ ಅವು?
ಬೇಕಾದ್ರೆ ಅಳಸ್ತಾಳ ಹೇಳ್ರಿ.
ಬ್ಯಾಡರ ಅಳಸ್ ನೋಡ್ರಿ. ಹೇಳ್ರಿ.
ಹೇಳ್ರಲ್ಲ ನೀವು, ಅವು ಬೀದಿದ್ದಂದ್ರೆ ವ್ಯವಸ್ಥಾರ್ರಿ.
ಜಳಕ್ಕೆ ಹೋದವ, ಜಳಕ್ಕೆ ಹೋಗಿ.
ಅವು ಏನೇನು ರೀ ಅವು ಹೇಳ್ರಿ.
ಒಂದ್ ಪ್ಲಾಸ್ಟಿಕ್.
ಗೊಂಬಿ, ಒಂದು ಅರ್ಬಿ ಗೊಂಬಿ.
ಹ್ಞೂ.
ಒಂದು ಪ್ಲಾಸ್ಟಿಕ್ ಗೊಂಬಿ.
ಮೂರು ಕೂಡ ಜಳಕ್ಕೆ ಹೋಗಿದ್ದು.
ಹ್ಞೂ, ಎಲ್ಲಿ?
ಇಲ್ಲಿ ಉತ್ತಮ, ಮಧ್ಯಮ, ಕನಿಷ್ಠ ಹೇಳ್ಬೇಕಾಗಿತ್ತು.
ಹ್ಞೂ.
ಮೂರು ಮಂದಿ ಅಧಿಕಾರಿಗಳದ. ಉತ್ತಮ ಅಧಿಕಾರಿಗೆ ಏನು ಬೇಕಾಗೈತಿ? ಅನುಭವ ಬೇಕಾಗೈತಿ. ಮಧ್ಯಮ ಅಧಿಕಾರಿಗೆ ಪ್ರಮಾಣ ಬೇಕಾಗೈತಿ. ಕನಿಷ್ಠ ಅಧಿಕಾರಿಗೆ ಕತಿ ಬೇಕಾಗೈತಿ. ಶಾಸ್ತ್ರ ಕೇಳಾಕ ಅವು ಮೂರು ಕೂಡ ಜಳಕ್ಕೆ ಹೋದವು. ಜಳಕ್ಕೆ ಹೋದಾಗ ಮೊದಲ ಪ್ಲಾಸ್ಟಿಕ್ ಗೊಂಬೆ, ನಾ ಜಳಕ ಮಾಡಿಬಿಡ್ತೀನಿ, ನೀವು ಮ್ಯಾಲೆ ಕೊಂಡ್ರಿ ಅಂತ. ಕೆಳಗೆ ಜಿಗಿತ್ತು, ಮ್ಯಾಲೆ ಬಂದು ಕೂತು, ಒಂದು ಹನಿ ನೀರು ಹತ್ತಲಿಲ್ಲ. ಎದಕ್ಕೆ? ಪ್ಲಾಸ್ಟಿಕ್ ಗೊಂಬೆ.
ಪ್ಲಾಸ್ಟಿಕ್ ಗೊಂಬೆ.
ಪ್ಲಾಸ್ಟಿಕ್ ಅದ ಹತ್ತಂಗಿಲ್ಲ ಅಲ್ಲಿ.
ಹಾಂ, ಅರ್ಬಿ ಗೊಂಬೆ ಜಿಗಿತ್ತ, ತೋರ್ಸ್ಕೊತ ಮತ್ತೆ ಮ್ಯಾಲ ಬಡ್ದ್ರು ಒಣಗಿ ಹೋತ.
ಒಣಗಿ ಹೋತದ ಅದು ಮಧ್ಯಮ.
ಸಕ್ಕರೆ ಗೊಂಬೆ ಜಿಗಿತ್ತ.
ಕರಗ್ ಕರಿಗ್ ಹೋತದ.
ಚಲೋ ಐತೆ ಹೇಳ್ರಿ ಇದು.
ಉತ್ತಮ ಜ್ಞಾನಿ ಸಕ್ಕರೆ ಗೊಂಬೆ ಇದ್ದಂಗ, ಮಧ್ಯಮ ಅರಿವಿದ್ದಂಗ, ಕನಿಷ್ಠ ಪ್ಲಾಸ್ಟಿಕ್
ಹಾಂ.
ಪ್ಲಾಸ್ಟಿಕ್ ಇದ್ದಂಗ.
ಮತ್ತೆ ಇದೇನು ಕೆಟ್ಟ ಏನ್ರಿ ಕತಿ?
ಚಲೋ
ನೋಡಲ್ಲ.
ಇರ್ಲಿಕ್ಕೆ ಇಲ್ಲ ಅವಂಗ. ಹಂಗ 30 ಮಂದಿ ಕೇಳ್ತಾರ ಅಂದ್ರೆ ಇಬ್ರು ಮೂರು ಮಂದಿ ಆಟ. ಯಾರು? ಸಕ್ಕರೆ ಗೊಂಬೆ ಅದಾವ.
ಖರೇನ, ಸಕ್ಕರೆ ಗೊಂಬೆ.
ಗುರುಗಳ ಆಶೀರ್ವಾದ.
ಕರಗಬೇಕಲ್ಲ.
ಯಾವಾಗ ತವ್ರ ಮನೆ ಕೂತ್ ನಾನು ಗಂಡ ಆಶೀರ್ವಾದ ಬೇಕಲ್ಲ, ಮಕ್ಳು ಆಗ್ಬೇಕಂತ. ಅಲ್ಲೇ ಬರುತ್ತೆ, ಅಲ್ಲೇ ಕೂತ್ ಆಶೀರ್ವಾದ ಮಾಡಿದ ನಾನು ಹುಡುಗರು ಆಗ್ತಾ.
ಆಗ್ತಾವ.
ಆಗ್ತಾವ. ಏ ತೆಗಿಯೋದನ್ನ ನಾವು ಎಲ್ಲ ಏನು ಹೇಳ.
ಅದೊಂದೊಂದೊಂದು ಹೇಳ್ತಾರೆ, ತೆಗಿ ಅದನ್ನ.
ಅದೆಲ್ಲ ತೋರ್ಸ್ಕೊಬೇಡ್ರಿ ನೀವು.
ಅದು ಮಾಡ್ಬೇಡ.
ನೀವು ಮಾಡ್ತಾವ, ಏನು ಮಾಡ್ತೀಯ?
ಬ್ಯಾಡ, ಅದನ್ನ ಹೇಳ್ಬೇಡ. ಈಗ ನಿನ್ಗೆ ಅವಶ್ಯಕತೆ ಅದು ಹೇಳ್ಯಾರ, ಮಾಡ್ಕೋದನ ಅಷ್ಟ. ಇಂಥವೆಲ್ಲ ಹೇಳಿ ಮಾಡಿಸ್ಕೋ.
ಮೂರು ಗೊಂಬೆ ಕೊತ್ತಿ ತಗೋ, ಚಲೋ ಐತಿ.
ಚಲೋ ಐತಿ.
ಅದಾವ, ಹಿಂಗ ಒಳಗೊಂದೊಂದು ಇರ್ತಾವ.
ಅವ್ ಸಂದರ್ಭ ಬಂದಾಗ ಹೇಳ್ಬೇಕಾಗ್ತೈತ್ರಿ.
ಹಾಂ.
ಬರ್ತಾವ್ರಿ ನಾವ ಹೊರಗೆ.
ಉತ್ತಮ, ಮಧ್ಯಮ.
ಗಂಡದ ಹೇಳ್ರಿ, ಎಲ್ಲರಂತವನಲ್ಲ ನನ್ನ ಗಂಡ.
ಬೇಡ ಮರ, ಸಾಕು.
ಬಲ್ಲಿದರು ಪುಣ್ಯ.